ಹಲೋ ಸ್ನೇಹಿತರೆ, good evening, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಸೊ ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಶಿವರಾತ್ರಿ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಹಾಗೆ ಸ್ನೇಹಿತರೆ, ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯೂ ಕೂಡ ಇದೆ. ಸೊ ಎಲ್ಲ ನನ್ನ ಬ್ಯೂಟಿಫುಲ್ ಅಮ್ಮಂದ್ರಿಗೂ, ಹಾಗೆ ಸ್ನೇಹಿತರಿಗೂ, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಿಗೂ, ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹೆಣ್ಣಾಗಿ ಹುಟ್ಟೋದು ಒಂದು ವರ, ಶಾಪ ಅಂತೂ ಯಾವತ್ತೂ ಆಗಲ್ಲ ಸ್ನೇಹಿತರೆ. ಸೊ ನಾವು ಹೆಣ್ಣಾಗಿ ಹುಟ್ಟಿದ್ದೀವಿ ಅಂತಂದ್ರೆ ಅದಕ್ಕೆ ನಾವು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ನಾವು ಖುಷಿ ಪಡೋಣ. ಸೊ ನಾನು ನಿನ್ನೆ ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ, ಬಟ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿಲ್ಲ. ಸೊ ಹೇಳಿದ್ನಲ್ವಾ, ಸ್ನಾನ ಎಲ್ಲ ಮುಗಿಸ್ಕೊಂಡು ನಂತರ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ನೈಟು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಕ್ಲೀನ್ ಮಾಡೋದಕ್ಕೂ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರದ್ದು ಐಟಮ್ಸ್ಗಳನ್ನೆಲ್ಲ ನಾನು ವಾಶ್ ಅರ್ಧ ಮಾಡಿದ್ದೆ. ಸೊ ಪೂರ್ತಿ ಎಲ್ಲ ಅರ್ಧ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಮಗಳದ್ದು ಜಗಳ ಸ್ಟಾರ್ಟ್ ಆಯಿತು. ಸೊ ನನಗೆ ಗೊತ್ತಿಲ್ಲ, ನನಗೆ ಹೋಮ್ವರ್ಕ್ ಮಾಡಿಸಿ ನೀನು ಏನಾದರೂ ಮಾಡ್ಕೋ ಅಂತ ಹೇಳ್ಬಿಟ್ಟು. ಸೊ ಹೋಮ್ವರ್ಕ್ ಮಾಡ್ಸೋಣ, ನಂದೇನು ಪ್ಲ್ಯಾನ್ ಇತ್ತು ಅಂತಂದರೆ, ಸೊ ಇವತ್ತು ರಜೆ ಅಲ್ವಾ, ಸೊ ಇವತ್ತು ರಜೆ ಇತ್ತು, ಇವತ್ತು ಹೋಮ್ವರ್ಕ್ ಮಾಡ್ಸೋಣ, ಸೊ ಡೇ ಏನು ಕೆಲಸ ಇರಲ್ಲ, ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಇದೊಂದು ಕೆಲಸ ಆದರೆ ಆಗುತ್ತೆ. ಸೊ ಏನೇ ಆಗಲಿ ನನಗೆ ಫುಲ್ ಕೈ ಇಟ್ಮೇಲೆ ಕೆಲಸ ಕಂಪ್ಲೀಟ್ ಆಗೋವರೆಗೂ ನಂಗೆ ಸಮಾಧಾನ ಅಂತ ಇರೋದಿಲ್ಲ. ಹಾಗಾಗಿ ಬಿಡಲಿಲ್ಲ ಅವಳು, ತುಂಬ ಜಗಳ ಮಾಡಿದ್ಲು. ಹಾಗಾಗಿ ಅದಿಷ್ಟು ಐಟಮ್ಸ್ಗಳನ್ನೆಲ್ಲ ವಾಶ್ ಮಾಡಿಕೊಂಡು ಹಾಗೆ ಹೋಗಿದ್ದೀನಿ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ಪೂಜೆ ಅಂತೂ ಮಾಡಲ್ಲ. ಸೊ ಯಾಕೆಂದ್ರೆ ಇನ್ನೂ ಲೇಟು, 5 ಗಂಟೆ ನಂತರ ನಾನು ಇವತ್ತು ಪೂಜೆ ಮಾಡೋದು. ಸೊ ಇವತ್ತು ಶಿವರಾತ್ರಿ ಅಲ್ವಾ, ಸೊ ಹಾಗಾಗಿ ಸಂಜೆ ಪೂಜೆ ಮಾಡ್ತೀವಿ. ಸೊ ಹಾಗೆ ಸ್ನೇಹಿತರೆ, ಇದು ನನ್ನ ಫೇವ್ರೇಟ್ ಸ್ಯಾರಿ. ಸೊ ಈ ಸೀರೆ ಹಿಂದೆ ಒಂದು ಚಿಕ್ಕ ಒಂದು ಮೆಮೊರಿ ಇದೆ, ನನ್ನ ಚಿಕ್ಕ ಮೆಮೊರಿ ಆಗಿರ್ಬೋದು, ಬಟ್ ಅದು ಸ್ವೀಟಬಲ್ ಮೆಮೊರಿ. ಸೊ ಅದನ್ನ ನಾನು ನಿಮಗೆ ಆ ನಂತರ, ಅಂದ್ರೆ ಇವತ್ತು ಶಿವನ ಪೂಜೆ ಅದೆಲ್ಲ ಮುಗಿದ ನಂತರ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ.
ದೇವ್ರ ಮನೆ ಬಂದ್ಬಿಟ್ಟು ವೀಕ್ಲಿ ಒನ್ ಟೈಮ್ ಆದರೂ ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಯಾಕೆ ಅಂತಂದರೆ ಊದ್ಬತ್ತಿ ಹಚ್ಚಿರ್ತೀವಿ ಮತ್ತು ಲೋಬಾನ ಎಲ್ಲ ಹಾಕಿರ್ತೀವಲ್ವ, ಅದ್ರ ಹೊಗೆ ಬಂದುಬಿಟ್ಟು ಗೋಡೆಗಳ ಮೇಲೆಲ್ಲ ಕೂತಿರುತ್ತೆ. ಅದರಲ್ಲಿ ಬೇರೆ ಅದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಅದು ಬ್ಲ್ಯಾಕ್ ಹೊಗೆ ಏನಿದೆ ತುಂಬ ಎದ್ದು ಕಾಣಿಸ್ತಿರುತ್ತೆ. ಹಾಗಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಇದು ನನಗೆ ಜಾಸ್ತಿ ಟೈಮ್ ಕೂಡ ಆಗಲಿಲ್ಲ. ಶಾಂಪು ನೀರನ್ನು ಸ್ಪ್ರೇ ಮಾಡಿಕೊಂಡು ಅದನ್ನೆಲ್ಲ ಒರೆಸ್ಕೊಂಡೆ. ನೆಕ್ಸ್ಟು ಸ್ನೇಹಿತರೆ, ನಮ್ಮ ಮನೆಯವ್ರು ನಿನ್ನೆ ಸ್ವಲ್ಪ ಪತ್ರಿ ದಳಗಳನ್ನ ತೊಗೊಂಡು ಬಂದಿದ್ದರು. ಅದಿಷ್ಟು ಹಾಗೆ ದೇವರಿಗೆ ಏರ್ಸೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಹಾಗೆ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಅಜ್ಜಿ ಅವ್ರ ಹಳ್ಳಿಯಿಂದ ಏನೋ ಈ ಥರ ಪತ್ರಿ ದಳಗಳನ್ನ ತೊಗೊಂಡು ಬಂದಿದ್ರಂತೆ, ತೊಗೊಂಡು ಬಂದು ಕೊಟ್ಟರು. ಸೊ ತೊಗೊಳ್ಳಮ್ಮ ಅಂತ ಹೇಳ್ಬಿಟ್ಟು ಅದನ್ನೇ ನಾನು ಮಾಲೆ ಮಾಡಿಕೊಂಡೆ. ಒಂದು ಚಿಕ್ಕ ಮಾಲೆ ಆಯಿತು. ಸೊ ಒಂದು ಮಾಲೆ ಮಾಡಿಕೊಂಡೆ. ಪತ್ರಿ ಈಶ್ವರನಿಗೆ ತುಂಬ ಪ್ರಿಯವಾಗಿದ್ದು, ಪತ್ರಿ ಆಗಿರ್ಬೋದು, ತುಂಬಿ ಹೂವಾಗಿರ್ಬೋದು, ತುಂಬ ಈಶ್ವರನಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಸೊ ಅದನ್ನೆಲ್ಲ ನಾನು ರೆಡಿ ಮಾಡಿಟ್ಟು ಪೂಜೆ ಆನಂತರ ಮಾಡ್ತೀನಿ, ಅಡುಗೆ ಎಲ್ಲ ಮುಗಿಸ್ಕೊಂಡು. ಇವತ್ತು ಅಡುಗೆ ಅಂತ ಅನ್ನೋದು ಏನೂ ಇರಲ್ಲ ಸ್ನೇಹಿತರೆ, ಏನಾದರೂ ಒಂದು ಸ್ವೀಟ್ ರೆಸಿಪಿ ಮಾಡ್ಕೊಳ್ತೀನಿ.
ನಾನಿವತ್ತು ಗೆಣಸಿನ ಖೀರು ಮಾಡ್ತಾಯಿದ್ದೀನಿ. ಸೊ ಅಲ್ಟಿಮೇಟ್ ಆಗಿರುತ್ತೆ ಇದು ಗೆಣಸಿನ ಖೀರು. ತುಂಬಾ ಸಿಂಪಲಾಗೂ ಕೂಡ ಇರುತ್ತೆ ಮಾಡ್ಕೊಳ್ಳೋದು. ಮೊದಲು ನಾನು ಗೆಣಸೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ಹೆರೆದು ತೆಕ್ಕೊಂಡೆ. ನೆಕ್ಸ್ಟು ಈ ಥರ ದೊಡ್ಡ ಹಲ್ಲು ಇರುತ್ತಲ್ವ, ಸೊ ಅದ್ರ ಮುಖಾಂತರ ನಾನು ಅದನ್ನು ಹೆರ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕ ಹಲ್ಲಿಂದ ಹೆರ್ಕೊಳ್ಳೋದಕ್ಕೆ ಹೋಗಬೇಡಿ, ದೊಡ್ಡ ಹಲ್ಲುಗಳ ಮುಖಾಂತರನೇ ಹೆರ್ಕೊಳ್ಬೇಕಾಗುತ್ತೆ. ಹಾಗೆ ನಾನು ಉಪ್ಪಿಟ್ಟು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಹೆರ್ಕೊಳ್ತಾನೆ ರವೆನ ಹುರ್ಕೊಂಡಿದ್ದೆ. ಒಂದು ಅರ್ಧ ಲೋಟದಷ್ಟು ರವೆನ ಫ್ರೈ ಮಾಡ್ಕೊಂಡಿದ್ದೀನಿ ತುಪ್ಪದಲ್ಲಿ. ನೆಕ್ಸ್ಟು ಇನ್ನೊಂದು ಕಡಾಯಿಗೆ ನಾನು 1.5 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಚೆನ್ನಾಗಿ ಕಾದ ನಂತರ ಸ್ನೇಹಿತರೆ, ನಾನು ತುರಿದಿರ್ತಕ್ಕಂಥ ಗೆಣಸೇನಿದೆ ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಂದು 2ರಿಂದ ಒಂದು 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಏನು ಬೇಡ. ಅದು ಕಲರ್ ಸ್ವಲ್ಪ ಚೇಂಜ್ ಕೂಡ ಆಗುತ್ತೆ, ಹಾಗೆ ಅದರದ್ದು ಘಮನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಈ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ಸೊ ನೀವು ಎಷ್ಟು ಕ್ವಾಂಟಿಟಿ ತೊಗೊಳ್ತೀರಾ ಆ ಒಂದು ಮೆಜರ್ಮೆಂಟಲ್ಲಿ ನೀವು ತುಪ್ಪ ಯೂಸ್ ಮಾಡಿ. ಸೊ ಇವಾಗ ನೋಡ್ತಿರ್ಬೋದು ಕಲರ್ ಎಲ್ಲ ಚೇಂಜ್ ಆಗಿದೆ. ಸೊ ಒಳ್ಳೆ ಘಮನೂ ಕೂಡ ಬರ್ತಾ ಇದೆ. ಇವಾಗ ನೆಕ್ಸ್ಟ್ ಇದಕ್ಕೆ ಸ್ನೇಹಿತರೆ ನಾನು ಒಂದು 3/4 ಲೋಟದಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಈ ಖೀರನ್ನು ನೀವು ಹಾಲಲ್ಲೇ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಲೋಟ ಹಾಲು ಹಾಕಿದ್ನಲ್ವ, ಸೊ ಆ ಲೋಟ ತೊಳೆದ್ಬಿಟ್ಟು ಒಂದು 2 ಸ್ಪೂನಷ್ಟು ನೀರನ್ನು ಕೂಡ ನಾನು ಆ್ಯಡ್ ಮಾಡಿಕೊಂಡೆ. ಸೊ ಇದನ್ನು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲಲ್ಲೇ ಈ ಒಂದು ಗೆಣಸು ಬೇಯಬೇಕು. ಸೊ ಆವಾಗ ಮಾತ್ರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದ್ರದ್ದು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಹಾಗೆ ಪದೇ ಪದೇ ನೀವು ಓಪನ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಇಲ್ಲ ಅಂತಂದರೆ ಅದು ತಳ ಹಿಡಿಯೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ಮಧ್ಯದಲ್ಲಿ ಒಂದೊಂದು ಟೈಮು ಓಪನ್ ಮಾಡಿ ಬೇಯಿಸ್ಕೊಳ್ಳಿ. ಸೊ ಇವಾಗ ನೋಡ್ತಾ ಇರ್ಬೋದು ಇದು ಚೆನ್ನಾಗಿ ಬೆಂದಿದೆ, ಹಾಲು ಕೂಡ ಸ್ವಲ್ಪ ಇಂಕೊಂಡಿದೆ. ಸೊ ಅದೆಲ್ಲ ಡ್ರೈ ಆಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಇದಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಕ್ವಾಂಟಿಟಿ ನೀವು ನೋಡಿ ಹಾಕ್ಕೊಳ್ಳಿ. ಸೊ ಒಂದೊಂದು ಗೆಣಸು ತುಂಬಾ ಸ್ವೀಟ್ ಇರುತ್ತೆ, ಬಟ್ ನಾನು ಯೂಸ್ ಮಾಡಿರೋ ಗೆಣಸು ಮೀಡಿಯಮ್ಮಲ್ಲಿ ಸ್ವೀಟ್ ಇತ್ತು. ಸೊ ಜಾಸ್ತಿ ಅನ್ನೋ ಥರ ಸ್ವೀಟ್ ಇರಲಿಲ್ಲ. ಗೆಣಸು ಮಾಮೂಲಾಗಿ ತುಂಬ ಸ್ವೀಟ್ಸ್ ಇರುತ್ತೆ, ಸೊ ಅಷ್ಟು ಸ್ವೀಟ್ ಇರಲಿಲ್ಲ. ಹಾಗಾಗಿ ನಾನು ಒಂದು ಅರ್ಧ ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟು ಈ ಸಕ್ಕರೆ ಎಲ್ಲ ಕರಗಬೇಕು, ಅಲ್ಲಿವರೆಗೂ ಇದನ್ನು ಬಾಯ್ಲ್ ಮಾಡ್ಕೊಳ್ಳೋಣ. ಸೊ ಒಂದು 2 ನಿಮಿಷ ಬಿಟ್ಟರೆ ಸಕ್ಕರೆ ಎಲ್ಲ ಕರಗುತ್ತೆ. ಸೊ ಸಕ್ಕರೆ ಕರಗಿದ ಮೇಲೆ ಮತ್ತೆ ಸ್ವಲ್ಪ ನೀರಾಗುತ್ತೆ ಅದು, ಅದಕ್ಕಾಗಿ ಮತ್ತೆ ನೀರೇನು ಆ್ಯಡ್ ಮಾಡೋದು ಬೇಡ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಶುಂಠಿ ಪುಡಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ಇದನ್ನು ಬಿಡೋಣ. ಇದು ಒಂದು ಕುದಿ ಬರೋ ಅಷ್ಟರಲ್ಲಿ ನಾನು ಒಂದು ಚಿಕ್ಕ ಕಡಾಯಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು. ಅದಕ್ಕೆ ಗೋಡಂಬಿನ ಹಾಕ್ಕೊಂಡು, ಗೋಡಂಬಿ ಸ್ವಲ್ಪ ಲೈಟ್ ಕಲರ್ ಟ್ರಾನ್ಸ್ಪರೆಂಟ್ ಆದಮೇಲೆ, ಅಂದರೆ ಗೋಲ್ಡನ್ ಕಲರ್ ಬಂದಮೇಲೆ ಅದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಾದಾಮಿನೂ ಕೂಡ ಪೀಸ್ ಮಾಡಿ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಬಾದಾಮಿ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ಕುದೀತಾ ಇರ್ತಕ್ಕಂಥ ಖೀರ್ಗೆ ಆ್ಯಡ್ ಮಾಡಿದರೆ ಸೊ ನಮ್ಮ ಒಂದು ಗೆಣಸಿನ ಖೀರು ರೆಡಿ ಆಯಿತು ಸ್ನೇಹಿತರೆ. ಸೊ ಶಿವರಾತ್ರಿಗೆ ಸ್ಪೆಷಲ್ ಗೆಣಸಿನ ಖೀರು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಗೆಣಸಿನ ಖೀರು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ನೆಕ್ಸ್ಟು ಸ್ನೇಹಿತರೆ, ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿರ್ತೀನಿ. ಬಟ್ ಶಿವರಾತ್ರಿ ಅಲ್ವಾ, ನೈಟ್ ಪೂಜೆ ಇರುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಇವಾಗ ನೈಟು ಎಲ್ಲ ಬಾಗಿಲೆಲ್ಲ ತೊಳ್ಕೊಂಡು ಮತ್ತೆ ಒಂದು ಸಾರಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಇಲ್ಲೇ ಕೂತ್ಕೊಂಡಿದ್ದಾಳೆ. ಸೊ ಮಾರ್ನಿಂಗು ನಾನು ಎದ್ದು ಕ್ಲೀನ್ ಮಾಡಿ ರಂಗೋಲಿ ಹಾಕೋಷ್ಟ್ರಲ್ಲಿ ಎದ್ದಿದ್ಲು ಅಂದರೆ ಅವಳು ಈ ಥರ ಒಂದು ಪ್ಲೇಟಲ್ಲಿ ರಂಗೋಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಿರ್ತಾಳೆ. ಸೊ ಇವಾಗಲೂ ಕೂಡ ನಾನೇ ಹಾಕ್ತೀನಿ ಅಂತ ಅಂದ್ಲು. ಎವ್ರಿ ಡೇ ನನ್ನ ಹೊಸ್ತಿಲಿಗೆ ಓಮ್ ಸಿಂಬಲ್ನ ಹಾಕೇ ಹಾಕ್ತೀನಿ ಸ್ನೇಹಿತರೆ. ಒಂದು ಅಥವಾ ಎರಡು, ಅಂದರೆ ನಾನು ಅಚ್ಚನ್ನು ಏನು ಹಾಕಿದೆ ಆ ಎರಡು ಪ್ಲೇಸಲ್ಲಿ ಓಮ್ ಬರೆದ್ಬಿಟ್ಟು ಮಧ್ಯದಲ್ಲಿ ಅಚ್ಚು ಅಥವಾ ಏನಾದರೂ ಒಂದು ಡಿಸೈನ್ ಮಾಡ್ತೀನಿ. ಇಲ್ಲ ಅಂದರೆ ಈ ಥರ ಒಂದಾದರೂ ನಾನು ಓಮ್ ಸಿಂಬಲ್ನ ಹಾಕ್ತೀನಿ. ಸೊ ಹೊಸ್ತಲ ಮೇಲೆ ಯಾವಾಗಲೂ ನಾವು ಓಮ್ ಅಂತ ಬಿಡಿಸ್ಬೇಕಂತೆ. ಸೊ ಇದನ್ನು ನನ್ನ ದೊಡ್ಡ ಸಿಸ್ಟರ್ ಯಾವಾಗಲೂ ಹೇಳ್ತಿರ್ತಾಳೆ. ಹಾಗೆ ಸ್ನೇಹಿತರೆ, ಇವತ್ತು 8 ಅಂಕಿ 8 ಸಾಲಿನ ಒಂದು ಲಿಂಗುವಿನ ಚಿತ್ರನ ಬಿಡಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಹತ್ರದಿಂದನೂ ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು 8 ಚುಕ್ಕಿ 8 ಸಾಲಿನ ಒಂದು ರಂಗೋಲಿ. ಸೊ ಈ ರೀತಿ ಎಲ್ಲ ಬಿಡಿಸ್ಕೊಂಡು ಇದಕ್ಕೆ ಲಿಂಗುವಿನ ಶೇಪ್, ಅಂದರೆ ಲಿಂಗು ಯಾವ ಥರ ಶೇಪ್ ಇರುತ್ತೋ ಆ ಥರ ಶೇಪ್ ಎಲ್ಲ ಕೊಟ್ಟು ಮಧ್ಯದಲ್ಲಿ 3 ವಿಭೂತಿ ಕಟ್ಗಳನ್ನ ಬರೆದು ಒಂದು ಕಣ್ಣನ್ನು ಬಿಡಿಸ್ಕೊಂಡು ಸೊ ಸ್ವಲ್ಪ ಡಿಸೈನನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಸ್ನೇಹಿತರೆ, ಇದು ಚಿತ್ರ ಈ ಥರ ರೆಡಿ ಆಯಿತು. ಒಳಗಡೆ ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಥರನೇ ನಾನು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಹಾಗೆ ತುಳಸಿ ಗಿಡದ ಮುಂದೆನೂ ಕೂಡ ಒಂದು ಚಿಕ್ಕ ರಂಗೋಲಿನ ಹಾಕ್ಕೊಂಡು ನೆಕ್ಸ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ ಸ್ನೇಹಿತರೆ. ಸೊ ನಂದು ಇವತ್ತು ಶುಕ್ರವಾರ ಆಗಿದ್ರಿಂದ ಕಳಸದ ನೀರನ್ನು ತೆಗೆದು ಕಳಸ ಪೂಜೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನು ಪೂಜೆ ಮಾಡೋದಕ್ಕೂ ಮುಂಚೆ ಸ್ನೇಹಿತರೆ, ಯಾವಾಗಲೂ ಫಸ್ಟು ದೀಪಗಳನ್ನು ಹಚ್ಕೊಂಡು ಆ ನಂತರ ನಾನು ಪೂಜೆನ ಸ್ಟಾರ್ಟ್ ಮಾಡ್ತೀನಿ.
ಓಂ ನಮಃ ಶಿವಾಯ, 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 ಓಂ ನಮಃ.
ಸ್ನೇಹಿತರೆ, ನಾವು ಈಶ್ವರನ ಪೂಜೆ ಅಂದರೆ ಶಿವನ ಪೂಜೆನ ನೆಮ್ಮದಿಯಿಂದ ಮಾಡಬೇಕು ಅಂದರೆ ಮಕ್ಕಳನ್ನ ಒಂದು ಸೈಡಲ್ಲಿ ಒಂದು ಕಡೆ
ಗಮನ ಇರೋ ರೀತಿ ಕೂರಿಸ್ಬೇಕು.
ನಾನು ದೇವ್ರ ಪೂಜೆ ಮಾಡ್ತೀನಿ, ನೀವು ಓಂ ನಮಃ ಶಿವಾಯ ಅಂತ ಹೇಳಿ ಅಂತ ಹೇಳ್ಬಿಟ್ಟು ಕೂರಿಸಿದ್ದೆ. ಅಲ್ಲೂ ನೋಡಿದ್ರಲ್ವ, ಒಂದೆರಡು ಸಾರಿ ಆಲ್ರೆಡಿ ಕಿತ್ಮೆಗಳನ್ನ ಮಾಡಿದ್ರು ಅವರು. ಆದ್ರೂ ಕೂಡ ಪೂಜೆ ಮುಗಿಯೋವರೆಗೂ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಕೂತಿದ್ರು. ಸೊ ಫೈನಲಿ ನಂದು ಪೂಜೆ ಮುಗೀತು ಸ್ನೇಹಿತರೆ. ತುಂಬ ಒಂದು ಮಿನಿಮಮ್ ಒಂದು ಮುಕ್ಕಾಲು ಗಂಟೆ ಅಂತ ಅಂದ್ಕೊಳ್ತೀನಿ. ಅಲ್ಲಿವರೆಗೂ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತಾನೆ ಕೂತಿದ್ರು ನನ್ನ ಮಕ್ಕಳು. ಎಲ್ಲೂ ಅತ್ತ ಇತ್ತ ಅಳ್ಗಾಡಿಲ್ಲ. ಇಲ್ಲ ಅಂದರೆ ನಾನು ಬರೇ ಚೀರ್ಬೇಕಿತ್ತು ಪ್ರೀತು ಗೌರಿ ಅಂತ ಹೇಳ್ಬಿಟ್ಟು ಹಾಗೆ ಕ್ವಾಟ್ಲೆ ಕೊಡ್ತಾಯಿದ್ರು. ಸೊ ಇವತ್ತು ಫೈನಲಿ ಶಿವನ ಪೂಜೆ ಆಯಿತು ಸ್ನೇಹಿತರೆ. ನಮ್ಮ ಮನೇಲಿ ಶಿವ ಅನ್ನೋ ಥರ ಫೋಟೋ ಏನಿಲ್ಲ, ಬಟ್ ಶಿವನ ರೂಪಿನೇ ವೀರಭದ್ರೇಶ್ವರ. ಅಂದರೆ ಶಿವನ ಜಡೆಯಿಂದ ಉದ್ಭವ ಆಗಿರ್ತಕ್ಕಂಥವನು ವೀರಭದ್ರೇಶ್ವರ. ಸೊ ವೀರಭದ್ರೇಶ್ವರನ ಪೂಜೆ ಮಾಡಿಕೊಂಡು ಹೊರಗಡೆನೂ ಕೂಡ ದೀಪ ಹಚ್ಕೊಂಡೆ ನಾನು. ಪ್ರತಿ ಶುಕ್ರವಾರ ಹೊರಗಡೆ ದೀಪ ಹಚ್ಕೊಳ್ತೀನಿ. ಹಾಗೆ ನೆಕ್ಸ್ಟು ಸ್ನೇಹಿತರೆ, ಈಶ್ವರನ ದೇವಸ್ಥಾನಕ್ಕೆ ಬಂದೆ. ಒಂದೇ ದೇವಸ್ಥಾನದಲ್ಲಿ ತುಂಬ ದೇವರುಗಳಿದೆ. ಸೊ ಗಣೇಶ ಇರ್ಬೋದು, ನಾಟ್ಯ ಗಣಪತಿ ಇದು. ಸೊ ಇದರ ನೆಕ್ಸ್ಟು ಸ್ನೇಹಿತರೆ ವಿದ್ಯಾ ಗಣಪತಿ, ತುಂಬ ದೇವರುಗಳು ಇಲ್ಲಿತ್ತು. ಸೊ ಇದು ಬಂದುಬಿಟ್ಟು ಮಹಾವಿಷ್ಣು, ಅಂದರೆ ಇದು ಸುಬ್ರಹ್ಮಣ್ಯ ಸ್ವಾಮಿಯ ಟೆಂಪಲು. ಸೊ ಈ ಒಂದು ಟೆಂಪಲಲ್ಲಿ ತುಂಬ ದೇವರುಗಳ ಮೂರ್ತಿಗಳಿದೆ, ತುಂಬ ದೇವರು ಗರ್ಭಗುಡಿಗಳು ಕೂಡ ಇದೆ. ಸೊ ಒಂದೇ ಗುಡಿ ಒಳಗಡೆ ತುಂಬ ದೊಡ್ಡ ದೇವಸ್ಥಾನ ಅದು, ಅದರೊಳಗಡೆನೇ ಇದೆ. ಸೊ ಈಶ್ವರನ ದೇವಸ್ಥಾನ ಇವತ್ತು ವಿಶೇಷವಾಗಿ ಈಶ್ವರನಿಗೆ ಪೂಜೆ ಮಾಡಿದ್ದಾರೆ. ಇದ್ರೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿನೇ. ಸೊ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನ ಬಂದ್ಬಿಟ್ಟು ನವಿಲಲ್ವ. ಸೊ ನವಿಲ್ ಮೇಲ್ಗಡೆ ಸುಬ್ರಹ್ಮಣ್ಯ ಸ್ವಾಮಿನ ಕೂರಿಸಿದ್ದಾರೆ. ಇದು ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ನನ್ನ ಮಗ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದ, ಹಾವಮ್ಮ ಇದು ಹಾವು ಅಂತ ಹೇಳ್ಬಿಟ್ಟು. ಸೊ ನಾನು ಪ್ರತಿ ಮಂಗಳವಾರ ಬರ್ತಿರ್ತೀನಿ. ಸಮ್ ಟೈಮ್ ಮಕ್ಕಳಿದ್ದಾಗ ಕರ್ಕೊಂಡು ಬರ್ತೀನಿ, ಇಲ್ಲ ಅಂದರೆ ಕರ್ಕೊಂಡು ಬರ್ತಿರಲ್ಲ. ಸೊ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬರ್ತಿರ್ತೀನಿ. ಅವ್ರಿಗೆ ಯಾವಾಗಲಾದ್ರೂ ಒಂದು ಟೈಮ್ ಬರ್ತಾರಲ್ವ, ಸೊ ಆ ಥರದ್ದೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಅದೇ ದೇವಸ್ಥಾನದ ಒಳಗಡೆನೆ ನವಗ್ರಹಗಳು ಕೂಡ ಇದೆ. ಹಾಗೆ ದೇವಸ್ಥಾನದ ಹೊರಗಡೆ ಅರಳಿ ಮರ ಮತ್ತು ನಾಗಮೂರ್ತಿಗಳಿದೆ. ಅಂದರೆ ಇದನ್ನು ನಾವು ಬರ್ಮಪ್ಪ ಅಂತಲೂ ಕೂಡ ಕರಿತೀವಿ. ಸೊ ನಾಗಮೂರ್ತಿಗಳೆಲ್ಲ ಇತ್ತು. ಸೊ ಇಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೊರಡ್ತೀವಿ ಸ್ನೇಹಿತರೆ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಸ್ವಲ್ಪನಾರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye bye. Good night.